ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಪ್ರೀತಿಯ ವೀಕ್ಷಕರೇ, ಇವತ್ತು ನಾನೊಂದು ವಿಡಿಯೋ ಮೂಲಕ ಬರಲಿಕ್ಕೆ ಕಾರಣ, ನಿನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ. ಬಹುಮಾನ್ಯ ರಹಮತುಲ್ಲಾ ಕಾಸಿಮಿ ಮುತ್ತೇಡಂ ಹೇಳಿದಂತಹ ಭವಿಷ್ಯದ ಮಾತುಗಳು ಸತ್ಯವಾಯಿತೆ ನಿಜವಾಯಿತೆ ಅಂತ ಹೇಳಿ ಒಂದು title ಹಾಕಿ ವಿಡಿಯೋ ಮಾಡಿದ್ದೆ. ಅದಕ್ಕೆ ಹಲವರು ಹಲವು ರೀತಿಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಸ್ವಲ್ಪ ಜನ ವಾಟ್ಸಪ್ನಲ್ಲಿ ನನಗೆ ಮೆಸೇಜ್ ಮಾಡಿ ಹೀಗೆ ಕೇಳಿದರು, ಅಂದರೆ ರಹಮತುಲ್ಲಾ ಹೇಳಿದಂತಹ ಭವಿಷ್ಯದ ಮಾತುಗಳು ಅಂತ ಹೇಳಿದ್ದು ತಪ್ಪಲ್ವಾ ಉಸ್ತಾದ್, ಇದೆಲ್ಲ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾತಲ್ವಾ ಅಂತ ಹೇಳಿ, ಹಾಗೆ ಹೇಳ್ಬೋದಾ ಅಂತ ಹೇಳಿ ತುಂಬ ಜನ ಈ ಒಂದು ಕ್ವಶನ್ ಕೇಳಿದರು. ಇದೊಂದು ಪ್ರಶ್ನೆ ಪ್ರಸಕ್ತವಲ್ಲ, ಪ್ರಶ್ನೆ ಒಂದು ಲಾಜಿಕ್ ಆಗಿ ಕಾಣ್ತಾ ಇಲ್ಲ. ಕಾರಣ ನೋಡಿ, ಒಂದು ಸಣ್ಣ ಉದಾಹರಣೆ ಮೂಲಕ ನಾನು ನಿಮಗೆ ತಿಳಿಸಲು ಇಚ್ಛಿಸ್ತಾ ಇದ್ದೀನಿ. ಒಂದು ಉಸ್ತಾದ್ ಏನು ಮಾಡ್ತಾರೆ, ಒಬ್ಬನ ಬಳಿ ಹೇಳ್ತಾರೆ, ನೋಡಿ, ವಿಸರ್ಜನೆಗೆ ಉಗುಳಿದ್ರೆ ನಿನ್ನ ಹಲ್ಲು ಹಳದಿಯಾಗುತ್ತೆ ಅಂತೇಳಿ. ಆಗ ಆ ವ್ಯಕ್ತಿ ಏನು ಮಾಡ್ತಾನೆ, ನೋಡೋಣ ಉಸ್ತಾದ್ ಹೇಳಿದಲ್ವಾ, ಹೀಗೆ ಆಗುತ್ತಾ ಇಲ್ವಾ ಅಂಥೇಳಿ ನೋಡೋಣ ಅಂತೇಳಿ ವಿಸರ್ಜನೆಗೆ ಅಥವಾ ಮೂತ್ರಕ್ಕೆ ಉಗುಳ್ತಾನೆ. ಆ ಉಸ್ತಾದ್ ಹೇಳಿದ ರೀತಿಯಲ್ಲಿ ಇವನ ಹಲ್ಲು ಹಳದಿಯಾಗುತ್ತೆ. ಆಗ ಈ ವ್ಯಕ್ತಿ ಹೇಳ್ತಾನೆ, ನೋಡಿ ಉಸ್ತಾದ್ ಹೇಳಿದ್ದು ಎಷ್ಟೊಂದು ಸರಿ ಅಲ್ವಾ, ನನ್ನ ಹಲ್ಲು ಹಳದಿ ಆಯ್ತು ಅಂತೇಳಿ. ಈಗ ತಪ್ಪಾಯ್ತಾ ನನ್ನ ಕ್ವಶನ್? ಆ ವ್ಯಕ್ತಿ ಹೇಳಿದ ಮಾತು ತಪ್ಪಾಯ್ತಾ? ಇಲ್ಲ, ಅದು ಹೇಳಿದಂತಹ ಮಾತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಆದರೆ ಉಸ್ತಾದ್ ಅದನ್ನು ಹೇಳಿದಾಗ ಈ ವ್ಯಕ್ತಿ ಏನು ಹೇಳ್ತಾನೆ, ಉಸ್ತಾದ್ ಹೇಳಿದಂತಹ ಮಾತು. ಸಾಮಾನ್ಯ ಜ್ಞಾನ ಇರುವಂತಹ ಒಬ್ಬ ವ್ಯಕ್ತಿಗೆ ಸಾಮಾನ್ಯ ಒಂದು ಬುದ್ಧಿ ಒಂಚೂರಾದರೂ ಇದ್ದರೆ ಅವರಿಗೆ ಗೊತ್ತಾಗುತ್ತೆ ಇದು ಹೇಳಿದಂತಹ ಮಾತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೇ, ಆದರೂ ಕೂಡ ಹೀಗೆ ಹೇಳೋದ್ರಲ್ಲೇನು ತಪ್ಪಿಲ್ಲ ಅಂತೇಳಿ. ಓಕೆ, ಅಷ್ಟೇ. ಹಾಗಾದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾತುಗಳಾಗಿದೆ. ನಿನ್ನೆ ನಾನು ನಾನು ಹೇಳಿದ್ದು ಆ ವಿಡಿಯೋದಲ್ಲಿ ಅದಲ್ಲದೆ ಮೆನ್ಷನ್ ಮಾಡಿದ್ದೇನೆ ನಾನು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾತುಗಳು ಸತ್ಯವಾಗ್ತಾ ಇದೆ. ಎಷ್ಟೋ ವರ್ಷಗಳ ಹದಿನಾಲ್ಕು ಶತಮಾನಗಳ ಹಿಂದೆ ಹೇಳಿದಂತಹ ಮಾತುಗಳು ಇವತ್ತು ಒಂದೊಂದಾಗಿ ಇವತ್ತು ಜನರ ಮುಂದೆ ಬಹಳ ವ್ಯಕ್ತವಾಗಿ ಕಾಣ್ತಾ ಇದೆ ಅಂತೇಳಿ. ಆದರೆ ಅದನ್ನು ಹೇಳಿದಂತಹ ಪ್ರವಾಸ ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ ಧೈರ್ಯದ ಮೂಲಕ ರಹಮತುಲ್ಲಾ ಕಾಸಿಮಿ ಮುತ್ತೇಡಂ ತನ್ನ ಆಳವಾದಂತಹ ಜ್ಞಾನ, ಅದೇ ರೀತಿ ಅಧ್ಯಯನದ ಮೂಲಕ, ಪರಿಶ್ರಮದ ಮೂಲಕ ಅವೆಲ್ಲ ಹದೀಸನ್ನು ಒಂದು ಅನ್ವೇಷಣೆ ಮಾಡಿ ಜನರ ಮುಂದೆ ಇಟ್ಟಂತಹ ರಹಮತುಲ್ಲಾ ಕಾಸಿಮಿ ಮುತ್ತೇಡಂ ಅವರನ್ನು ಅವರಿಗೆ ಕೊಟ್ಟಂತಹ ಒಂದು ಸ್ವೀಕಾರ ಅಥವಾ ಅವರ ಮಾತುಗಳಿಗೆ ಕೊಟ್ಟಂತಹ ಸ್ವೀಕಾರ ಅಂತಹ ರೀತಿಯಲ್ಲಿ ನಾನು ನಿನ್ನೊಂದು ವಿಡಿಯೋ ಮಾಡಿದ್ದು ಅಷ್ಟೇ. ಏನೇ ಆಗಲಿ, ಅಲ್ಲಾಹ್ ನಮಗೆ ಬುದ್ಧಿ ಶಕ್ತಿ ಎಲ್ಲವೂ ನೀಡಿ ಅನುಗ್ರಹಿಸಲಿ. ಆಮೀನ್. ಅಸ್ಸಲಾಂ.